ಇತ್ತೀಚೆಗೆ ದೇಶ ಮಾರುವವರು ಜಾಸ್ತಿಯಾಗಿದ್ದಾರೆ. ಮಹಾಪ್ರಭುಗಳು ಆಳ್ವಿಕೆ ನಡೆಸುತ್ತಿದ್ದಾರೆ. ಮಹಾಪ್ರಭುಗಳು ಬರೀ ಟಾಟಾ ಮಾಡಿಕೊಂಡು ಓಡಾಡುತ್ತಾರೆ, ಹಿಟ್ಲರ್ ಮಾದರಿಯಲ್ಲಿ ಅಡ್ಡಾಡುತ್ತಾರೆ ಎಂದು ನಟ ಪ್ರಕಾಶ್ ರಾಜ್ ಹೇಳಿದ್ರು. ಹುಬ್ಬಳ್ಳಿ ನಗರದಲ್ಲಿಂದು ಆಯೋಜಿಸಿದ್ದ ಸಂವಿಧಾನ ಸುರಕ್ಷಾ ಸಮಿತಿ ಮತ್ತು ಎದ್ದೇಳು ಕರ್ನಾಟಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕರ್ನಾಟಕದಿಂದ ಇಪ್ಪತ್ತೇಳು ಜನರನ್ನು ಕಳಿಸಿದ್ದೆವು. ಇಬ್ಬರು ರಾಜ್ಯಸಭಾ ಸದಸ್ಯರು ಇದ್ದರು. ಅದರಲ್ಲಿ ಒಬ್ಬರು ಹಣಕಾಸು ಸಚಿವರಿದ್ದರು. ಈರುಳ್ಳಿ ಬೆಲೆ ಹೆಚ್ಚಾದರೆ ನಾನು ಅದನ್ನು ತಿನ್ನಲ್ಲ ಅಂತಾರೆ. ಒಬ್ಬರ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಸ್ವತಂತ್ರ ಬಂದಂತೆ. ಮಹಾಪ್ರಭುಗಳಿಗೆ ಸಂಸದರು ಬೇಕಿಲ್ಲ, ಹೊಗಳು ಭಟ್ಟರು ಬೇಕಿದೆ. ಭ್ರಷ್ಟಾಚಾರಿಗಳು ಬಿಜೆಪಿಗೆ ಸೇರಿದರೆ ಪರಿಶುದ್ಧರಾಗುತ್ತಾರೆ. ಈ ಮಹಾಪ್ರಭು ಬಿಜೆಪಿಯನ್ನೇ ಮುಳುಗಿಸುತ್ತಾರೆ. ಈ ಚುನಾವಣೆಯಲ್ಲಿ ಬಿಜೆಪಿ ಸೋಲು ಖಚಿತ. ಹೆದರದೇ ಎದುರಿಸೋಣ, ಚುನಾವಣೆಯಲ್ಲಿ ಬರೀ ನಾವು ಗೆದ್ದರೆ ಸಾಲದು ಎಂದು ವಾಗ್ದಾಳಿ ನಡೆಸಿದ್ರು.
ಎಂಥ ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ, ಈರುಳ್ಳಿ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ನಾನು ಈರುಳ್ಳಿ ತಿನ್ನಲ್ಲ ಅಂದ್ರು. ಈ ಇಪ್ಪತ್ತೇಳು ಜನ ಏನ್ ಮಾಡಿದ್ರು ಈ ಐದು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ? ಕರ್ನಾಟಕಕ್ಕೆ ಏನ್ ಮಾಡಿದ್ರು? ನಮ್ಮ ಸಮಸ್ಯೆಗಳಿಗೆ ಏನ್ ಮಾಡಿದ್ರು? ಡೆಲ್ಲಿ ಕೂತ್ಕೊಂಡು ಏನ್ ಮಾಡಿದ್ರು ಇವರು? ಒಂದೇ ಒಂದು ಕೆಲಸ ಮಾಡಿಲ್ಲ, ಒಂದು ನಿಯೋಜಕ ವರ್ಗಕ್ಕೆ ಬರಲಿಲ್ಲ. ಅವ್ರು ಮಾಡಿದ್ದಿಷ್ಟೇ, ಮಹಾಪ್ರಭುಗಳು ಕರ್ನಾಟಕಕ್ಕೆ ಬಂದಾಗೆಲ್ಲ ಮೈಸೂರಿನವರು ರೋಡ್ ಹಾಕ್ತಾರೆ. ಅಂದ್ರೆ ಮಹಾಪ್ರಭುಗಳು ಬಂದ್ರೆ ರೋಡ್ ಹಾಕ್ತಾರೆ, ನಮಗೆ ಕೊಡ್ಬೇಕಲ್ಲ ರೋಡ್, ನಮಗೆ ಹಾಕಲ್ಲ ರೋಡ್. ಬೆಂಗಳೂರಲ್ಲಿ ಬಂದ್ರೆ ಅವರ ರಥಕ್ಕೆ, ಅವರ ಹೂ ಹಾಕೋದಕ್ಕೆ ಕಲ್ಯಾಣ ಮಂಟಪ ಬುಕ್ ಮಾಡ್ಕೊಂಡು ಹೂ ಕಲೆಕ್ಟ್ ಮಾಡ್ತಾರೆ. ಕೊನೆಗೂ ಮಹಾಪ್ರಭುವಿಗೆ ಅವರ ದಿಲ್ಲಿಯ ಆಸ್ಥಾನದಲ್ಲಿ ಬೇಕಿರುವುದು ನಮ್ಮ ಪ್ರತಿನಿಧಿಗಳಲ್ಲ, ಭಾರತ ದೇಶದ ಪ್ರತಿನಿಧಿಗಳಲ್ಲ. ಅವರಿಗೆ ಬೇಕಾಗಿರೋದು ಅವರನ್ನು ಹೊಗಳುವ ಹೊಗಳು ಭಟ್ಟರು, ವಿದೂಷಕರು ಅಷ್ಟೇ.
ಇನ್ನು ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಅಣ್ಣ ಕುಮಾರಣ್ಣ ಹೇಳುತ್ತಾರೆ. ಆದ್ರೆ ಈಗ ನಿನ್ನ ಮಗ ದಾರಿ ತಪ್ಪಿದ್ದಾನಲ್ಲ, ಅವನನ್ನ ಕರೆದುಕೊಂಡು ಬಾ ಎಂದು ಕುಮಾರಸ್ವಾಮಿಗೆ ಕುಟುಕಿದರು. Nine live news Hubballi.